ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಪತ್ರಿಕಾ ರಂಗ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಅಂತ ಡಾಕ್ಟರ್ ಸಿಎಚ್ವಿಎಸ್ವಿ ಪ್ರಸಾದ್ ಅಭಿಮತ. ವೃತ್ತಿಗಳಲ್ಲಿ ಹಲವು ವೃತ್ತಿಗಳು ನಮ್ಮ ಮುಂದೆ ಇದ್ದರೂ ಕೂಡ ಸವಾಲುಗಳನ್ನು ಎದುರಿಸುವಲ್ಲಿ ಪತ್ರಿಕಾ ವೃತ್ತಿ ಅತ್ಯಂತ ಶ್ರೇಷ್ಠ ವೃತ್ತಿಯಾಗಿದೆ ಅಂತ ಉದ್ಯಮಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಅವರು ಹೇಳಿದ್ದಾರೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪಟ್ಟಣದ ಗುಡ್ ನ್ಯೂಸ್ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕವಿ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗದ ಪ್ರಾಧ್ಯಾಪಕ ಜೆಎಂ ಚಂದೂನ್ರವರು ಮಾತನಾಡಿ, ಜಗತ್ತಿನ ಮೊದಲ ಪತ್ರಕರ್ತ ಅಂದರೆ ನಾರದ ಮುನಿಗಳು. ಅಂದಿನಿಂದಲೇ ಪತ್ರಿಕಾ ವೃತ್ತಿ ಆರಂಭಗೊಂಡಿದೆ. ಸ್ಥಳೀಯ ಸುದ್ದಿಗಳನ್ನು ಬಿತ್ತರಿಸಿ ನ್ಯಾಯ ಒದಗಿಸಿಕೊಡುವಲ್ಲಿ ಪತ್ರಕರ್ತರು ಪಾತ್ರ ಹಿರಿಯದಾಗಿದೆ. ಕೇವಲ ಸುದ್ದಿಗಳನ್ನು ಬಿತ್ತರಿಸುವುದಷ್ಟೇ ಅಲ್ಲದೆ ತಪ್ಪುಗಳನ್ನು ಎತ್ತಿ ತೋರಿಸುವುದು ಮತ್ತು ಒಳ್ಳೆಯದನ್ನ ಪ್ರಚಾರಿಸುವ ಕಾಯಕವೇ ಪತ್ರಿಕಾ ವೃತ್ತಿ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಪ್ರಹ್ಲಾದ್ ಗೌಡ ಗುಲ್ಗೌಡ್ರು ಮತ್ತು ಈರಪ್ಪ ನಾಯಕ್ ಹಾಗೂ ತಾಲೂಕಿನ ಪತ್ರಿಕಾ ವಿತರಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಕೆಲಸ ಮಾಡಿಲ್ಲ ಅಂದರೆ ಕ್ವಶನ್ ಮಾಡೋರು ಯಾರೋ ಇದ್ದಾರೆ ಅಂತ ಒಂದು ಹೆದರಿಕೆ ಇರಬೇಕು. ಅಂತ ಹೆದರಿಕೆ ಹುಟ್ಟಿಸುವಂಥ ಕೆಲಸ ನಮ್ಮ ಪತ್ರಕರ್ತರು ಮಾಡ್ತಾರೆ. ಅವರು ಹೆದರಿಕೆ ಇಲ್ಲಾಂದರೆ ಇವತ್ತು ಪ್ರಪಂಚದಲ್ಲಿ ಪ್ರಜಾಸ್ವಾಮ್ಯ ಅನ್ನೋದು ಇರುವುದೇ ಇಲ್ಲ. ಇವತ್ತು ಪ್ರಜಾಸ್ವಾಮ್ಯ ಇಡೀ ಪ್ರಪಂಚದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇಷ್ಟು ಚೆನ್ನಾಗಿ ನಡೀತಾ ಇದೆ ಅಂದರೆ ಅದಕ್ಕೆ ಮೂಲ ಕಾರಣ ಪತ್ರಕರ್ತರಂತ ನನ್ನ ವಿಶ್ವಾಸ. ಇಂಥ ಒಂದು ಸಮಾಜಪರ ಕೆಲಸ ಮಾಡುವಂಥ ಪತ್ರಕರ್ತರು, ಅವರ ರೋಲು ಈ ಭಾರತ ಭವಿಷ್ಯ ನಿರ್ಮಾಣ ಮಾಡೋದರಲ್ಲಿ ಬಹಳ ಮುಖ್ಯವಾಗಿದೆ. ಅಂಥ ಒಂದು ಪತ್ರಕರ್ತರು ಇತ್ತೀಚೆಗೆ ಬರೇ ನ್ಯೂಸು ಪಬ್ಲಿಷ್ ಮಾಡುವುದಲ್ಲದೆ ಸಮಾಜಪರ ಕೆಲಸನೂ ಅವರು ಕೈಗೆ ತಗೊಂಡು, ಅದು ರೈತರ ಸ್ಟಾರ್ ರೈತ ಅಂತ ಒಂದು ಕೊಡಲಿ, ಅಥವಾ ವಿದ್ಯಾರ್ಥಿನಿಯರಿಗೆ ಬೇಕಾಗಿರುವಂಥ ವಿದ್ಯಾರ್ಥಿ ಮಿತ್ರ ಅಂತ ಒಂದು ಸ್ಪೆಷಲ್ ಎಡಿಷನ್ ತರಲಿ, ಅಥವಾ ಸಮಾಜದಲ್ಲಿ ಕೆಲಸ ಮಾಡುವಂಥ, ಸೇವೆ ಮಾಡುವಂಥ ಮುಖ್ಯಸ್ಥರಿಗೆ ಗುರುತಿಸಿ ಅವರಿಗೆ ಒಂದು ಪ್ರತಿಭೆ ನೀಡುವಂಥ ಕಾರ್ಯಕ್ರಮ ಮಾಡಲಿ, ಇಂಥ ಸಮಾಜಪರ ಕೆಲಸ ಇವರು ಇತ್ತೀಚೆಗೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತದೆ, ಈಗ ವಿದ್ಯಾರ್ಥಿನಿಯರಿಗೆ ಕೆಲವು ಪರೀಕ್ಷೆ ಹೇಗೆ ಎದುರಿಸಬೇಕು ಅನ್ನೋದು ಅವರಿಗೆ ಸಂಶಯ ಇರ್ತದೆ. ಅಂಥ ಒಂದು ನಿಟ್ಟಿನಲ್ಲಿ ಇವರು ಕೊಡುವಂಥ ಒಂದು ಏನು ಸ್ಪೆಷಲ್ ಎಡಿಷನ್ಸ್ ಇರ್ತಾವೆ, ಅವು ಅವ್ರಿಗೆ ಬಹಳ ಉಪಯೋಗಕರ ಆಗ್ತಾವೆ. I don't know, ಕಲ್ಕಟ್ಗಿಗೆ ಇವು ಬರ್ತಾ ಇಲ್ಲವೋ ನನಗೆ ಗೊತ್ತಿಲ್ಲ. ಹುಬ್ಬಳ್ಳಿ ಧಾರವಾಡಲ್ಲಿ ಮಾತ್ರ ನಾನಾಗೆ ಸ್ಪಾನ್ಸರ್ ಮಾಡಿ ಕೆಲವು ಒಂದು 10 ಗೌರ್ಮೆಂಟ್ ಸ್ಕೂಲ್ಸ್ಗೆ ನಾನು ಅದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಚಲ್ಮಟ್ಟಿಗೆ ಸಹಿತ ನಾನು ನೆಕ್ಸ್ಟ್ ವೀಕಿಂದ ಕಲಿಸೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ 9th 10th ಸ್ಟ್ಯಾಂಡರ್ಡ್ಗೆ ಕಾಂಪಿಟೇಷನ್ ಎಕ್ಸಾಮ್ಸ್ಗೆ ಉಪಯೋಗಕರವಂಥ ಒಂದು ಎಡಿಷನ್ಸ್ ಬರ್ತಾ ಇದ್ದಾವೆ. ಅವು ಕೆಲವು ನಾನು ಹೆಸರು ತಗೊಳ್ಳಂಗಿಲ್ಲ, ಅದು ಕೆಲವು ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಈ ಪತ್ರಕರ್ತರು ಏನು ನಮಗೆ ಅದು ಇದು let it be for students, let it be for society, ಎಲ್ಲರಿಗೂ ಸಹಿತ ಅವರು ಮೂಲ ಸ್ತಂಭವಾಗಿ ನಿಂತು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಅವರು ಮನಸ್ಸು ಮಾಡಿದರೆ ಒಂದು ಗವರ್ಮೆಂಟ್ಗೆ ಬೀಳಿಸ್ಬೋದು, ಒಂದು ಗವರ್ಮೆಂಟ್ಗೆ ಕಟ್ಟಿಸ್ಬೋದು ಅಂತ ಒಂದು ಶಕ್ತಿ ಅವರ ಕಡೆ ಐತಿ. ಆ ಶಕ್ತಿನಿ ಅವರು ಇವತ್ತು ಮಟ್ಟ ದುರುಪಯೋಗ ಮಾಡಿಲ್ಲ, ಮಾಡೋದಿಲ್ಲ ಅಂತ ನನ್ನ ವಿಶ್ವಾಸ. ಹಣ ಗಳಿಸೋದು ಈ ಪ್ರಪಂಚದಲ್ಲಿ ಒಂದು ಹದ್ದಿರ್ತದೆ, ಒಂದು ಸ್ಮಾಲ್ ಲೈನ್. ಆ ಲೈನ್ಗೆ ಈ ಕಡೆ ನೀವು ಬಂದರೆ ಹಣ ಗಳಿಸೋದು ಬಹಳ ಸುಲಭ. ಬಟ್ ಅಲ್ಲಿ ನೀವು ಗಳಿಸೋದು ಹಣಕ್ಕೆ ಕಿಮ್ಮತ್ತಿಲ್ಲ, ನಿಮ್ಮ ಏನು ವ್ಯಕ್ತಿತ್ವ ಐತಿ ಅದನ್ನು ಕಳೆದುಕೊಂಡು ಹಣ ಗಳಿಸೋದಿದ್ರೆ ಆ ಹಣದ ಉಪಯೋಗ ಇಲ್ಲ. ಆ ಹದ್ದಿಗೆ ಆ ಕಡೆ ಇದ್ದು ನೀವು ಹಣ ಗಳಿಸಿಲ್ಲ ಅಂದ್ರೂ ನಿಮ್ಮ ವ್ಯಕ್ತಿತ್ವಕ್ಕೆ ಏನು ನೀವು ಬೆಲೆ ಕೊಡ್ತಿರಲ್ಲ, ಅದು ಮುಖ್ಯ ಜೀವನದಲ್ಲಿ. ಸೊ ಅಂತ ಒಂದು ಕೆಲಸ ನಮಗಿನ್ನೂ ಈ ಥರ ಮಾಡಿ ಅಂತ ಮಾರ್ಗದರ್ಶನ ಮಾಡೋರು ಈ ಪತ್ರಕರ್ತರು. ದಯವಿಟ್ಟು ನಾನು ಪತ್ರಕರ್ತರಲ್ಲಿ ಒಂದೇ ಒಂದು ವಿನಂತಿ ಮಾಡ್ತೀನಿ, ನಿಮ್ಮ ನ್ಯೂಸಿನ ಇಂಪ್ಯಾಕ್ಟು ಈ ಸೊಸೈಟಿ ಮೇಲೆ ಬಹಳ ಇದೆ. ಇವತ್ತು ಇಡೀ ಪ್ರಪಂಚ ಯೋಚನೆ ಮಾಡ್ತಾ ಇರುವುದು, ನಡೀತಾ ಇರುವುದು ಬರೇ social media impact. Social media impact ಇಷ್ಟ ಐತಂತ ಹೇಳ್ತೀನಿ. ಒಂದು ಗಾಲಿ.
ನಮ್ಮ ಪ್ರಕಾಶ್ ಧೂಪದಾಗಲಿ, ಜೋಶಿ ಅವರಾಗಲಿ, ಪ್ರಭಾಕರ್ ನಾಯಕ್ ಅವರಾಗಲಿ, ರಮೇಶ್, ಸುಭಾಷ್ ಮತ್ತು ನಮ್ಮ ಅಳಗವಾಡಿ ಇವರೆಲ್ಲ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಇರೋರ 4 ಮಂದಿ, ನಾವೆಲ್ಲ ಒಗ್ಗಟ್ಟಾಗೋದಿಲ್ಲ. ದಯವಿಟ್ಟು ಹೇಳ್ತೀನಿ, ನಾವು ಒಗ್ಗಟ್ಟಾಗ್ಲಿಕ್ಕಂದ್ರೆ ನಮ್ಗೆ ಯಾವ ಸೌಲಭ್ಯ ಸಿಗಂಗಿಲ್ಲ. ನಾವು ಜನರಿಗೆ ಬೇರೆದವ್ರಿಗೆ ಹೇಳ್ತೀವಿ, ನಾವೆಲ್ಲರೂ ಒಗ್ಗಟ್ಟಾಗಬೇಕು, ಹೋರಾಟ ಮಾಡಬೇಕು, ನಮ್ಮದೇ ಆದಂಥ ಒಂದು ಸೌಲಭ್ಯಗಳನ್ನು ಪಡಿಬೇಕಂತೇಳಿ.
ಅದಕ್ಕೆ ದಯವಿಟ್ಟು ಇಲ್ಲಿ ಪತ್ರಕರ್ತರೆಲ್ಲ ಇವತ್ತು ಒಂದು ಖುಷಿ ಏನಾಗಿದೆ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿರಿ. ಆಮೇಲೆ ಇನ್ನೊಂದು ದಯವಿಟ್ಟು ನಮ್ಮ ಪತ್ರಕರ್ತ ಮಿತ್ರರು ಒಂದು ತಮ್ಮ ತಲೆಯಲ್ಲಿ ಇಟ್ಕೋಬೇಕು, ಎಲ್ಲರೂ ಪದಾಧಿಕಾರಿಗಳ ಆಗಕ್ಕಾಗೋದಿಲ್ಲ ಒಂದೇ ಕಾಲಕ್ಕೆ. ಮತ್ತೊಬ್ಬರಿಗೆ ನಾವು ಕೆಲವೊಮ್ಮೆ ನಮ್ಮ ಪದವನ್ನು ತ್ಯಾಗ ಮಾಡಬೇಕಾಕೈತಿ. ಅಂಥದನ್ನ ಇವತ್ತು ಸಾಧಿಸಿ ತೋರಿಸಿರಿ ನೀವು. ದಯವಿಟ್ಟು ಈ ಒಗ್ಗಟ್ಟನ್ನು ಮುಂದುವರಿಸ್ಕೊಂಡು ಹೋಗ್ರಿ. ಈ ಪತ್ರಿಕಾ ದಿನಾಚರಣೆಯಲ್ಲಿ ನಾನು ಇಲ್ಲಿ ಕಲಘಟಗಿ ತಾಲೂಕಿನ ಪತ್ರಕರ್ತರಿಗೆ ಮಾಡುವಂಥ ಮನವಿ ಏನಂತಂದ್ರೆ, ಎಲ್ಲರೂ ಒಂದಾಗಿ ನೀವು ಕೆಲಸ ಮಾಡಿದರೆ ನಿಮಗೂ ಉಪಯೋಗ ಆಗ್ತೈತಿ, ನಾಲ್ಕು ಜನರಿಗೂ ಉಪಯೋಗ ಆಗ್ತೈತಿ. ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ನಾವೆಲ್ಲ ಈ ಪತ್ರಕರ್ತರಿಗೆ ಹೆಂಗೆ ಅಂತಂದ್ರೆ ಅಸಂಘಟಿತ ಕಾರ್ಮಿಕರು, ನಮಗೆ ನಾವು ಈ ದಿನಗೂಲಿಯನ್ನೇ ನೆಚ್ಕೊಂಡು ಬದುಕಬೇಕು. ನಮಗೆ ಯಾವುದೇ ಆದಂಥ ಒಂದು ಭದ್ರತೆ ಇಲ್ಲ. ಈ ಕುರಿತು ನಮ್ಮ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಇತ್ತೀಚಿನ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲಾ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ನಾವು ಒಂದು ಮನವಿ ಮಾಡಿದ್ದೀವಿ, ಪತ್ರಕರ್ತರಿಗೆ ಒಂದು ಭದ್ರತೆ ಕೊಡ್ರಿ, ಕೊನೆ ಪಕ್ಷ ಅವ್ರದ್ದು ಒಂದು ವಸತಿ ಸಮಸ್ಯೆ ಆದ್ರೂ ಬಗೆಹರಿಸ್ರಿ ಅಂತ ಹೇಳಿ. ಆದರೆ ಅವರು ಕರೆದ ಸಂದರ್ಭದಲ್ಲಿ ನಾವು ಹೋಗಬೇಕಾಗಿತ್ತು. ಆದರೆ ಅವತ್ತು ವಯನಾಡಿಗೆ ಮುಖ್ಯಮಂತ್ರಿಗಳವ್ರನ್ನ ವಯನಾಡಿಗೆ ಕಳಿಸಿದ್ರು. ಇಲ್ಲಾಂದ್ರೆ ಇವತ್ತಿಗೆ ನಿಮಗೆಲ್ಲ ಪ್ರತಿ ತಾಲೂಕಿನ ಪತ್ರಕರ್ತರಿಗೂ ವಸತಿ ಸಮಸ್ಯೆಗಳ ಬಗ್ಗೆ, ವಸತಿ ಸಮಸ್ಯೆಯನ್ನು ನೀಗಿಸುವ ದಿಸೆಯಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ ಸಂತೋಷ್ ಲಾಡ್ ಅವರು. ಆಮೇಲೆ ಮೊದಲಿನ ಲಾಡ್ ಅವ್ರಿಗೆ ಇವತ್ತಿನ ಲಾಡ್ ಅವ್ರಿಗೆ ಬಹಳಷ್ಟು ಡಿಫರೆನ್ಸ್ ಐತಿ. ಮೊದಲು ಲಾಡ್ ಅವರು ಏನಪ್ಪ ಆಗ ಬರ್ತಾರೆ ಈಗ ಬರ್ತಾರೆ ಅಂತ ಹಾದಿ ಕಾಯ್ಬೇಕಾಗಿತ್ತು. ಆದರೆ ಇವತ್ತು ಆ ಲಾಡ್ ಏನಾಗಿದ್ದಾರೆ ಅಂತಂದ್ರೆ ಯಾವ ಟೈಮ್ ಹೇಳ್ತಾರೆ, ಯಾವ ಇದಕ್ಕೆ ಹೇಳ್ತಾರೆ, ಏನ್ ಮಾತು ಕೊಡ್ತಾರೆ ಅದನ್ನ ನಡೆಸಿಕೊಡ್ತಾರೆ. ಅಥವಾ ಕೆಲಸ ಆಗೋದಿಲ್ಲ ಅಂತಂದ್ರೆ ನಿಮ್ಮ ಎದುರಿಗೇನೆ ಹೇಳಿಬಿಡ್ತಾರೆ, ಆಗೋದಿಲ್ಲ ನಿಮ್ಮ ಕೆಲಸ ಅಂತೇಳಿ. ಅಂತ ಒಬ್ಬ ಯಶಸ್ವಿ ಶಾಸಕನನ್ನ ಮತ್ತು ಚುರುಕಿನ ಶಾಸಕರನ್ನ ಕಲಘಟಗಿಯವರು ಪಡ್ಕೊಂಡಿದ್ದಾರೆ. ಬಹುತೇಕ ಮುಂದಿನ ವಾರಗಳಲ್ಲಿ, ಇನ್ನೊಂದು 2 ವಾರಗಳಲ್ಲಿ ನಮ್ಮ ಜಿಲ್ಲಾ ಸಂಘದವರನ್ನು ಅವರು ಬೆಂಗಳೂರಿಗೆ ಕರೆಸಿಕೊಂಡು ಈ ವಸತಿ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈ ವಸತಿ ಸಮಸ್ಯೆ ಬರೀ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹುಬ್ಬಳ್ಳಿ ಧಾರವಾಡದವ್ರದ್ದು ಮಾತ್ರ ಬಗೆಹರಿಯಂಗಿಲ್ಲ. ಇಡೀ ಜಿಲ್ಲೆಯಲ್ಲಿರುವಂಥ 7 ತಾಲೂಕಿನಲ್ಲಿರುವಂಥ ಪತ್ರಕರ್ತರಿಗೂ ಇದರ ಸೌಲಭ್ಯ ಸಿಗ್ತೈತಿ. ಅದಕ್ಕೆ ನಾವೆಲ್ಲ ಪತ್ರಕರ್ತರ ಈ ಸಂದರ್ಭದಲ್ಲಿ ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದ್ದು ಅನಿವಾರ್ಯ ಐತಿ. ಆಮೇಲೆ ಒಗ್ಗಟ್ಟಾಗಿ ನಾವು ನಿಲ್ಲಬೇಕು, ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳನ್ನು ತರ್ಕೋಬಾರ್ದು. ಈ ಒಂದು ಸಮಸ್ಯೆಯನ್ನು ಬಹುತೇಕ ಮುಂದಿನ ವಾರಗಳಲ್ಲಿ ಅವ್ರು ಬಗೆಹರಿಸ್ತಾರೆ. ಈ ಸಿಹಿ ಸುದ್ದಿ ಈ ಆಗಸ್ಟ್ ತಿಂಗಳು ಮುಗಿಯೋದ್ರೊಳಗಾಗಿ ಅಥವಾ ಆಗಸ್ಟ್ 15ರಂದು ನಿಮಗೆ ಗೊತ್ತಾಗ್ಬೋದು.
ಈ ಒಂದು ಪತ್ರಕರ್ತರ ಅಭದ್ರತೆ, ಈಗ ನಾ ಹೇಳೋದು ಪತ್ರಕರ್ತರ ಅಭದ್ರತೆ ಕುರಿತು. ಹಿಂದೊಂದು ಕಾಲ ಇತ್ತು, ನಾವೆಲ್ಲರೂ ಸೇವಾ ಮನೋಭಾವನೆಯಿಂದ ಪತ್ರಿಕಾ ಧರ್ಮವನ್ನು ಆಚರಿಸ್ತಾ ಇದ್ದೀವಿ. ಆದರೆ ಇವತ್ತು ಸೇವಾ ಮನೋಭಾವನೆ ಅನ್ನೋದು ಹೋಗ್ಬಿಟ್ಟಿದೆ. ಮಾಲೀಕರು ಇಲ್ಲಿ ಬಂಡವಾಳ ಹೂಡ್ತಾರೆ, ಮಾಲೀಕರ ಬಂಡವಾಳಕ್ಕೆ ನಾವು ಪ್ರತಿಫಲವನ್ನು ತೆಗೆದುಕೊಡ್ಬೇಕಾದಂಥ ಅನಿವಾರ್ಯತೆ ನಮಗೆ ಬಂದು ಒದಗಿದೆ. ಆದರೆ ಮಾಲೀಕರೇನೋ ಬಂಡವಾಳಕ್ಕೆ ಬಂಡವಾಳನ ಕೂಡಿಸ್ಕೋತಾರೆ, ಪತ್ರಕರ್ತರು ಮಾತ್ರ ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ. ಯಾಕಂದ್ರೆ ಎಲ್ಲರೂ ಕಾಂಟ್ರಾಕ್ಟ್ ಲೇಬರ್ ಆಗಿದ್ದೀವಿ ನಾವು ಇವತ್ತು. ನಾವು ಗುತ್ತಿಗೆ ನೌಕರರು. ಇವತ್ತಿದ್ದು ಪತ್ರಕರ್ತ ಇನ್ನೊಂದು ಪೇಪರ್ನಲ್ಲಿ ನಾಳೆ ಇರ್ತಾನೆ ಅನ್ನೋದು ಗ್ಯಾರಂಟಿ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪತ್ರಕರ್ತರು ಸಹಿತ ನಾವು ಮೊನ್ನೆ ಲೇಬರ್ ಕಾರ್ಡಿಗೆ ಸರಿ ಕೇಳ್ಕೊಂಡಿದ್ದೀವಿ ಅವರಿಗೆ. ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು ಆ ಸಂದರ್ಭದಲ್ಲಿ ಇದ್ದರು. ಲೇಬರ್ ಕಾರ್ಡ್ ಅಂದ್ರೆ ಪತ್ರಕರ್ತರಿಗೂ ಲೇಬರ್ ಕಾರ್ಡ್ಗಳನ್ನು ಕೊಡುವುದರಿಂದ ಈಗ ಅಸಂಘಟಿತ ಕಾರ್ಮಿಕರಿಗೆ ಯಾವ ಸೌಲಭ್ಯಗಳು ಸಿಗ್ತಾ ಇದ್ದಾವೆ, ಅವೆಲ್ಲ ಸೌಲಭ್ಯಗಳು ಪತ್ರಕರ್ತರಿಗೂ ಸಿಗುವಂತಾಗ್ತಾವೆ. ಈಗಾಗಲೇ ನಮ್ಮ ಪತ್ರಿಕಾ ವಿತರಕರಿಗೆ ಈ ಲೇಬರ್ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ನಿಮ್ಮ ತಾಲೂಕಿನವ್ರು ತಗೊಂಡಿದ್ದಾರೆ ಇಲ್ಲ ಗೊತ್ತಿಲ್ಲ.